ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ತುಟ್ಟಿಗೆ ತುಟ್ಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ತಡ್ಕೋ ತಡ್ಕೋಬೇಕು.
ಮತ್ತ ಆಹಾ. ಏನ್ ಮಾಡ್ಲಿ ಕಡಿತೈತಿ ಆಗೋದು ಆಗೇತೆ ಗೆಳತಿ, ಇನ್ಯಾಕ ಆ ಪ್ರೀತಿ ಸುದ್ದಿ, ಆವತ್ತ ಮನಸ್ಯಾಕ ಕತ್ತಿ, ಗಂಡನ ತೋಳಾಗ ಬಿದ್ದಿ.
ಹೆಂಗ ಬಾಳಲಿ, ಹೆಂಗ ಬಾಳಲಿ, ಹೆಂಗ ಬಾಳಲಿ, ಹೆಂಗ ಬಾಳಲಿ.
ಇಂದು ಪ್ರೀತಿ ಹಾಡಿದ ಪರ್ವದಿನ, ಇಂದು ಪ್ರೀತಿ ಹಾಡಿದ ಪರ್ವದಿನ, ಅದಕ್ಕೆ ಕೇಳಲು ದಕ್ಕಿದ ಪುಣ್ಯ ದಿನ, ಅದು ಬೆಳಕಂತೆ ಮುಟಲಾಗದಂತೆ, ಬೆಳದಿಂಗಳಂತೆ ಎಬ್ಬಲಾಗದಂತೆ. ಗೆಳತಿ ಗೆಳತಿ ಪ್ರೀತಿಯ ಗೆಳತಿ, ನೀನೇ ನನ್ನಿ ಪ್ರೀತಿಯ ಒಡತಿ, ಬ್ರಹ್ಮ ಬಾರಿ ಜಾನ ಜಾನ, ನಾರಿ ನಿಟ್ಟ ಪ್ರೀತಿ ಪ್ರಾಣ, ನಾರಿ ನೀನೇ ಪ್ರೀತಿಯ.
ಕಿರಿಕಿರಿನೇ ಇಲ್ಲ ಯಾರ್ದು. ಓಕೆ, ಇನ್ನೊಂದು ಅದ್ಭುತವಾದಂತ
ವಿಠ್ಠಲ ಬಡಿಗೇರವರ ಅಪೇಕ್ಷೆ ಮೇರೆಗೆ ಈ ಗೀತೆಯನ್ನು ಹಾಡಲಾಯಿತು. ಧನ್ಯವಾದಗಳು.
ಈಗ ಒಂದು ನಮ್ಮ ತಂಡದ ಜೋಡಿ ಹಕ್ಕಿಗಳಿಂದ ಒಂದು ಅದ್ಭುತವಾದಂತ ನೃತ್ಯವನ್ನ ತೆಗೆದುಕೊಂಡು ಬರ್ತಾ ಇದ್ದಾವೆ ಬೆಂಕಿ ಲತಾ ಹಾಗೂ ಶ್ರವಣಿ ಅವರಿಂದ. ಎರಡೇ.
ಆತ್ಮೀಯ ಗೆಳೆಯ ಮುತ್ತು ಸೆಳೆಯವರು ಹಾಡಿರ್ತಕ್ಕಂಥ ಕರೆದಾಗ ಬರತಿದ್ದೆಲ್ಲ ಅನ್ನುವಂಥ ಗೀತೆಯನ್ನು ತೆಗೆದುಕೊಂಡು ಬರ್ತಾರೆ ನಮ್ಮ ತಂಡದ ಕಲಾವಿದರು ಪರಸು ಕುರೂರವರು ಅಂತ ಹೇಳ್ತಾ, ಬನ್ನಿ ಪರಸು ಕೊಡೋರು ದಯವಿಟ್ಟು ಆ ಗೀತೆಯನ್ನು ತೆಗೆದುಕೊಂಡು ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ. ಓಕೆ, ಇದಾದ ನಂತರ ಮತ್ತೆ ಅದ್ಭುತವಾದ ಒಂದು ಸ್ಕಿಟ್ ಅನ್ನು ಕೂಡ, ಕಾಮಿಡಿ ಸ್ಕಿಟ್ ಅನ್ನು ತೆಗೆದುಕೊಂಡು ಬರ್ತಾ ಇದೀವಿ. ನಮ್ಮ ತಂಡದ ಅದ್ಭುತವಾದ ಚಿದಾನಂದ್ ಕಾಮಿಡಿ.
ಕೇಳಿ ನಮ್ಮ ಕಮಿಟಿಯವರ ಒಂದು ಅಪೇಕ್ಷೆ ಮೇರೆಗೆ ಮರಿಲೆಂಗೋ ಗೆಳೆಯ ಇದ್ದೂರ ಮುದ್ದಿನ ಹುಡುಗಿನ.
ವೇದಿಕೆಯ ಬಲಭಾಗದಲ್ಲಿ ಸ್ವಲ್ಪ ಶಾಂತ ರೀತಿಯಿಂದ ಇರಬೇಕಾಗಿ ಮತ್ತು ಇಲ್ಲಿಯವರೆಗೂ ಶಾಂತ ರೀತಿಯಾಗಿ.